ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ ಬಿ.ಎ ಇತಿಹಾಸ ಕೋರ್ಸ್ 3ರಲ್ಲಿ ಮುಖ್ಯವಾದ ಪ್ರಶ್ನೆಯ ವಿವರಣೆಯನ್ನು ತಿಳ್ಕೊಳ್ಳುವ. ತುಂಬಾ ಮುಖ್ಯವಾಗಿರುವಂತಹ ಪ್ರಶ್ನೆ, 2024ರಲ್ಲಿ ಕೇಳಿರುವಂತಹ ಪ್ರಶ್ನೆ 15 ಅಂಕಕ್ಕೆ ಕೇಳಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯನವರ ದೃಷ್ಟಿಕೋನ ಅಥವಾ ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಬರೀಲಿಕ್ಕೆ 15 ಅಂಕಕ್ಕೆ ಕೇಳಿದ್ದಾರೆ. ಹಾಗೆಯೇ 2021ನೆಯ ಪ್ರಶ್ನೆ ಪತ್ರಿಕೆ 2021ರಲ್ಲಿ ಕೂಡ ವಿಶ್ವೇಶ್ವರಯ್ಯರವರ ಬಗ್ಗೆ ಪ್ರಶ್ನೆಯನ್ನು ಕೇಳಿದ್ದಾರೆ. ಮೈಸೂರು ಸಂಸ್ಥಾನಕ್ಕೆ ದಿವಾನ್ ಎಂ ವಿಶ್ವೇಶ್ವರಯ್ಯನರ ಸೇವೆ ಅಂತ ಕೇಳಿದ್ದಾರೆ. ಅದು 10 ಅಂಕಕ್ಕೆ ಕೇಳಿದ್ದಾರೆ. ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 10 ಅಂಕಕ್ಕೆ ಬಂದಿರುವಂತಹ ಪ್ರಶ್ನೆ, ಮತ್ತೊಂದು ಪ್ರಶ್ನೆ ಪತ್ರಿಕೆಯಲ್ಲಿ 15 ಅಂಕಕ್ಕೆ ಬಂದಿರುವ ಪ್ರಶ್ನೆ. ಆದ್ದರಿಂದ ಸರ್ ಎಂ ವಿಶ್ವೇಶ್ವರಯ್ಯನವರ ಒಂದು ಸಾಧನೆ ಇರ್ಬೋದು, ವಿಶ್ವೇಶ್ವರಯ್ಯನವರ ಒಂದು ಆಳ್ವಿಕೆಯ ಬಗ್ಗೆ ಕೇಳಿಯೇ ಕೇಳುವಂತಹ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥದ್ದು. 15 ಅಂಕಕ್ಕೂ ಕೂಡ ಕೇಳ್ತಾರೆ, 10 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಪುಟ ಸಂಖ್ಯೆ 176ರಲ್ಲಿದೆ ನೋಡಿ. 176ರಲ್ಲಿ ವಿಶ್ವೇಶ್ವರಯ್ಯನವರ ಬಗ್ಗೆ ಇದೆ. ನಾವು ಅದನ್ನು ಸಂಪೂರ್ಣವಾಗಿ ತಿಳ್ಕೊಳ್ಳುವ. ನಾನು ನಿಮಗೆ ಹೇಳ್ತಾ ಹೋಗ್ತೇನೆ, ಸರಿಯಾಗಿ ಅದನ್ನು ಅರ್ಥ ಮಾಡಿಕೊಂಡು ತಿಳ್ಕೊಳ್ಳಿ. ಸುಧಾರಣೆಗಳ ಯುಗಗಳಲ್ಲಿ ಬರುವಂಥದ್ದು, ಎಲ್ಲ ಸುಧಾರಣೆಗಳನ್ನು ಮಾಡಿದಂಥವರು ಪಿ.ಎನ್. ಕೃಷ್ಣಮೂರ್ತಿ ಇರ್ಬೋದು, V.P. Madhavaraj, T. Anandarao, Sir M. Visvesvaraya, Sir Kantaraje Urs, Alfred N. Rajkumar Banerjee, Sir Mirza Ismail. Mirza Ismail ಬಗ್ಗೆ ಕೂಡ ಪ್ರಶ್ನೆಗಳು ಬರ್ತದೆ. ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ನಾವಿವತ್ತು ತಿಳ್ಕೊಳ್ಳುವ. ಆಧುನಿಕ ಮಹಾ ಆರಾಧಕರಾಗಿದ್ದ ಸರ್ ಎಂ ವಿಶ್ವೇಶ್ವರಯ್ಯನವರು ಖ್ಯಾತ ಇಂಜಿನಿಯರ್ ಆಗಿದ್ದರು. ಇಂಜಿನಿಯರ್ ಅಲ್ಲದೆ ವಿಖ್ಯಾತ ಸುಧಾರಕರು ಕೂಡ ಆಗಿದ್ದಾರೆ. ನಾಡಿನ ಹೆಮ್ಮೆಯ ಸುಪುತ್ರರಾಗಿದ್ದ ಸರ್ ಎಂ.ವಿ. ವಿಶ್ವೇಶ್ವರಯ್ಯರ ಅವರು ಸಲ್ಲಿಸಿದ ಸೇವೆ ಅಪೂರ್ವವಾದುದು. ಅವರ ಸಾರ್ಥಕ ಪರಿಶ್ರಮ ಫಲವಾಗಿ ದೇಶದ ಸಮೃದ್ಧಿ ಸಾಧ್ಯವಾಯಿತು. ದೇಶದ ಸಾಮಾಜಿಕ, ಆರ್ಥಿಕ ಚಿಂತನೆ ಮತ್ತು ಕಾರ್ಯಾಚರಣೆಗಳಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಕೊಡುಗೆ ಅಪಾರ ಮತ್ತು ಅವಿಸ್ಮರಣೀಯ. ಪರಿವರ್ತನೆಯ ಹರಿಕಾರರಾಗಿದ್ದ ಅವರು ಆರ್ಥಿಕ ತಜ್ಞರು ಮತ್ತು ಆಡಳಿತ ನಿಪುಣರು ಕೂಡ ಆಗಿದ್ದರು. ದೇಶದ ಪರ್ವಕಾಲದಲ್ಲಿ ಪ್ರಗತಿಯ ರಥವನ್ನು ಅದರ ಗುರಿ ಎಡೆಗೆ ಸಾಗಿಸಿದ ಮಹಾಸಾಧಕರು. ಇವರ ಆಧುನಿಕತೆಯ ಪರಿಕಲ್ಪನೆ ಉದಾತ್ತವಾದದ್ದು. ನಾಲ್ವಡಿ ಕೃಷ್ಣರಾಜ ಒಡೆಯರ ಸಹಯೋಗದಲ್ಲಿ ಸರ್ ಎಂ ವಿಶ್ವೇಶ್ವರಯ್ಯನವರ ಮಹಾನ್ ಚಿಂತನೆಗಳು ಕಾರ್ಯರೂಪಕ್ಕೆ ಇಳಿದು ದೇಶದ ಪ್ರಗತಿಗೆ ಸೋಪಾನವಾದವು. ಸರ್ ಎಂ ವಿಶ್ವೇಶ್ವರಯ್ಯ 1861ರ ಸೆಪ್ಟೆಂಬರ್ 15ರಂದು ಚಿಕ್ಕಬಳ್ಳಾಪುರ ತಾಲೂಕಿನ ಮುದ್ದೇನಹಳ್ಳಿಯಲ್ಲಿ ಶ್ರೀನಿವಾಸ ಶಾಸ್ತ್ರಿ ಮತ್ತು ವೆಂಕಟಲಕ್ಷ್ಮಮ್ಮಣ್ಣ ಲಕ್ಷ್ಮಮ್ಮ ಅವರ ಸುಪುತ್ರರಾಗಿ ಜನಿಸಿದವರು ಸರ್ ಎಂ ವಿಶ್ವೇಶ್ವರಯ್ಯನವರು. ಆಂಧ್ರ ಪ್ರದೇಶದ ಕಾರ್ನೂಲಿನ ಮೋಕ್ಷಗುಂಡಂ ಅವರ ಮೂಲ ನೆಲೆ. ಕಡು ಬಡತನದ ಹಿನ್ನೆಲೆಯ ಸರ್ ಎಂ ವಿಶ್ವೇಶ್ವರಯ್ಯನವರು ತಮ್ಮ ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಅಲ್ಲೇ ಪೂರೈಸಿ ಪ್ರೌಢ ವಿದ್ಯಾಭ್ಯಾಸಕ್ಕಾಗಿ ಬೆಂಗಳೂರಿನ ವೆಸ್ಲಿಯನ್ ಪ್ರೌಢಶಾಲೆಗೆ ಸೇರಿದರು. ಉನ್ನತ ದರ್ಜೆಯಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯನ್ನು ಮುಗಿಸಿದ ಇವರು ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಸೇರಿ BA ವ್ಯಾಸಂಗವನ್ನು ಕೂಡ ಮುಂದುವರಿಸಿದರು. ಈಗ ಮೊದಲಿಗೆ ಅವರ ಜೀವನದ ಬಗ್ಗೆ ಇರುವಂಥದ್ದು, ಆರಂಭದಲ್ಲಿ ಅವರು ಯಾವ ರೀತಿಯ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ, ಎಲ್ಲಿ ಜನಿಸಿದ್ದಾರೆ ಎನ್ನಿರುವಂಥದ್ದನ್ನು ಕೊಟ್ಟಿರುವಂಥದ್ದು. ನಂತರ ಪುಣೆಯಲ್ಲಿ ಅವರು ಇಂಜಿನಿಯರ್ ಪದವಿಯನ್ನು ಮಾಡ್ತಾರೆ. 1883ರಲ್ಲಿ ಇಂಜಿನಿಯರ್ ಕೂಡ ಮುಗಿಸ್ತಾರೆ. ಕಠಿಣ ಪರಿಶ್ರಮ ಮತ್ತು ಪ್ರಾಮಾಣಿಕತೆ ಇವರ ಜೀವನದ ತಿರುಳಾಗಿತ್ತು. ಅಂದರೆ ಸರ್ ಎಂ ವಿಶ್ವೇಶ್ವರಯ್ಯನವರು ಯಾವಾಗಲೂ ಹೇಳ್ತಾ ಇದ್ದದ್ದು ಕಷ್ಟಪಡಬೇಕು, ಕಠಿಣ ಪರಿಶ್ರಮ ಬೇಕು, ಪ್ರಾಮಾಣಿಕತೆ ಬೇಕು. ನಾವು ಮಾಡುವಂತಹ ಯಾವುದೇ ಒಂದು ಕೆಲಸದಲ್ಲಿ ನಮ್ಮ ಪ್ರಯತ್ನವನ್ನು ನಾವು ಮಾಡಬೇಕು, ಪರಿಶ್ರಮದಿಂದ ಮಾಡಬೇಕು. ಪ್ರಾಮಾಣಿಕತೆ ಇದ್ದಾಗ ನಮಗೆ ಯಶಸ್ಸು ಖಂಡಿತವಾಗಿಯೂ ಕೂಡ ಸಿಗ್ತದೆ. ಕಡು ಬಡತನದಿಂದ ಕಳಸ ಪ್ರಾಯ ಕೀರ್ತಿಗೆ ಭಾಜನರಾದ ಸರ್ ಎಂ ವಿಶ್ವೇಶ್ವರಯ್ಯನವರು ಜೀವನಗಾಥೆ ಒಂದು ರೋಮಾಂಚನ ಆಗಿತ್ತು. ಅವರು ಬಾಂಬೆ ಪ್ರೆಸಿಡೆನ್ಸಿಯಾದಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸಿದರು. ಅವರಿಗೆ ಸರ್ ಎಂ ವಿಶ್ವೇಶ್ವರಯ್ಯನವರು ಇಂಜಿನಿಯರನ್ನು ಕಲಿತಾರೆ. ಇಂಜಿನಿಯರ್ ಆದ ನಂತರ ಅವರು ಏನು ಮಾಡ್ತಾರೆ ಅಂತ ಹೇಳಿ ಬಾಂಬೆಗೆ ಹೋಗ್ತಾರೆ. ಬಾಂಬೆಯಲ್ಲಿ ಪ್ರೆಸಿಡೆನ್ಸಿಯಲ್ಲಿ ಅಸಿಸ್ಟೆಂಟ್ ಇಂಜಿನಿಯರ್ ಆಗಿ ಕೆಲಸಕ್ಕೆ ಸೇರ್ತಾರೆ. ಅವರ ಒಂದು ಕರ್ತವ್ಯ ಪ್ರಜ್ಞೆ ಮತ್ತು ಕಾರ್ಯತತ್ಪರತೆ ಅವರ ವೃತ್ತಿ ಜೀವನದ ವಿಶೇಷತೆಗಳಾಗಿದ್ದವು. 1895ರಲ್ಲಿ ಸಕ್ಕೂರು ಕುಡಿಯುವ ನೀರಿನ ಯೋಜನೆಯನ್ನು ಪೂರೈಸಿ ಪ್ರಶಂಸೆಗೆ ಪಾತ್ರರಾದರು. ಆರಂಭದಲ್ಲಿ ಅವರು ಏನು ಮಾಡಿದರು? ಸಕ್ಕೂರಿನ ಕುಡಿಯುವ ನೀರಿನ ಯೋಜನೆಯನ್ನು ಕೂಡ ಮಾಡ್ತಾರೆ. ನಂತರ ಅವರು ಎಡನ್ ನಗರಕ್ಕೆ ಕುಡಿಯುವ ನೀರಿನ ಯೋಜನೆ ಇವರ ಪರಿಶ್ರಮದಿಂದ ಪೂರ್ಣಗೊಂಡಿದ್ದು, ಅವರು ಇಂಜಿನಿಯರಿಂಗ್ನ ಅದ್ಭುತ ಕೌಶಲ್ಯ ಜನಜನಿತವಾಯಿತು. ಗ್ವಾಲಿಯರ್ನ ಟಿಗ್ರಾ ಅಣೆಕಟ್ಟು ಮತ್ತು ಪೂನಾದ ಖಡಕ್ ವಸ್ಲಾ ಅಣೆಕಟ್ಟುಗಳಿಗೆ ಸ್ವಯಂಚಾಲಿತ ಕವಾಟಗಳನ್ನು ಅಳವಡಿಸಿ ಕೀರ್ತಿಗೆ ಕೂಡ ಪಾತ್ರರಾಗ್ತಾರೆ. ಮುಂದೆ ಏನು ಮಾಡ್ತಾರೆ? ಮುಂದೆ ಕನ್ನಂಬಾಡಿ ಅಣೆಕಟ್ಟಿಗೆ ಇದೇ ತಂತ್ರವನ್ನು ಅಳವಡಿಸ್ತಾರೆ. ಇದನ್ನೇ ನಾವು ಪಾಯಿಂಟ್ಸ್ ರೀತಿಯಲ್ಲಿ ಕೂಡ ತಗೊಳ್ಬೋದು. ಆರಂಭದಲ್ಲಿ ಅವರೇನು ಮಾಡ್ತಾರೆ? ಬಾಂಬೆಯಲ್ಲಿ ಇಂಜಿನಿಯರ್ ಆಗಿ ಸೇವೆ ಸಲ್ಲಿಸ್ತಾರೆ. ಅಲ್ಲಿ ಉತ್ತಮ ಕರ್ತವ್ಯ ಪ್ರಜ್ಞೆ, ಕಾರ್ಯತತ್ಪರತೆಯನ್ನು ಕೆಲಸವನ್ನು ಮಾಡ್ತಾರೆ. ಆರಂಭದಲ್ಲಿ ಸಕ್ಕೂರು ಕುಡಿಯುವ ನೀರಿನ ಯೋಜನೆ ಒಂದು ಪಾಯಿಂಟ್ಸ್ ಹಾಕಿ ಅವರು ಆರಂಭದಲ್ಲಿ ಏನು ಮಾಡಿದರು? ಕುಡಿಯುವ ನೀರಿನ ಯೋಜನೆಯನ್ನು ಮಾಡ್ತಾರೆ. ಅದಾದ ನಂತರ ಎಡನ್ ನಗರಕ್ಕೆ ಕುಡಿಯುವ ನೀರಿನ ಯೋಜನೆಯನ್ನು ಮಾಡ್ತಾರೆ. ಅದಾದ ನಂತರ ಅವರು ಗ್ವಾಲಿಯರ್ ಟಿಗ್ರಾ ಅಣೆಕಟ್ಟನ್ನು ಮಾಡುವುದು. ನಂತರ ಪೂನಾದ ಖಡಕ್ ಪಾಸ್ಲಾ ಅಣೆಕಟ್ಟುಗಳು, ವಾಸ್ಲಾ ಅಣೆಕಟ್ಟುಗಳಿಗೆ ಸ್ವಯಂಚಾಲಿತ ಕವಾಟಗಳನ್ನು ಅಳವಡಿಸಿ. ಇದನ್ನೆಲ್ಲ ನೀವು ಪಾಯಿಂಟ್ಸ್ ರೀತಿಯಲ್ಲಿ ತಗೊಂಡು ಬರಿತಾ ಹೋಗ್ಬೋದು. ಪಾಯಿಂಟ್ಸ್ ರೀತಿಯಲ್ಲಿ ಬರಿತಾ ಹೋದರೆ ನಮಗೆ ವಿವರಿಸಲಿಕ್ಕೂ ಕೂಡ ಸಹಾಯ ಆಗ್ತದೆ, ಹಾಗೆ ನಿಮ್ಮ ಪುಟವನ್ನು ತುಂಬಿಸಲಿಕ್ಕೂ ಕೂಡ ಸಹಾಯ ಆಗ್ತದೆ. ಮುಂದೆ ಏನು ಮಾಡಿದರು? ಕನ್ನಂಬಾಡಿ ಅಣೆಕಟ್ಟಿಗೆ ಇದೇ ರೀತಿಯ ಒಂದು ತಂತ್ರವನ್ನು ಅಳವಡಿಸ್ತಾರೆ. ಪ್ರಗತಿಶೀಲ ಮನೋಭಾವದವರಾಗಿದ್ದ ಎಂ. ವಿಶ್ವೇಶ್ವರಯ್ಯನವರು ಸಮಕಾಲೀನ ಜಗತ್ತಿನ ವಿದ್ಯಮಾನಗಳಲ್ಲಿ ಆಸಕ್ತರಾಗಿದ್ದು America, Japan, England, China, Russia ಅಲ್ಲೆಲ್ಲ ಆಸ್ಟ್ರೇಲಿಯಾ ದೇಶಗಳಿಗೆ ಭೇಟಿಯನ್ನು ಕೂಡ ಕೊಡ್ತಾರೆ. ಅಲ್ಲಿಯ ಪ್ರಗತಿಯನ್ನು ವೀಕ್ಷಣೆಯನ್ನು ಮಾಡಿ 25 ವರ್ಷಗಳ ಸುದೀರ್ಘ ಸೇವೆಯ ನಂತರ ಬಾಂಬೆ ರೆಸಿಡೆನ್ಸಿಯ ಹುದ್ದೆಗೆ ರಾಜೀನಾಮೆಯನ್ನು ಕೊಡ್ತಾರೆ. 25 ವರ್ಷಗಳ ಕಾಲ ಅಲ್ಲೇ ಕೆಲಸವನ್ನು ಮಾಡ್ತಾರೆ. ಅದಾದ ನಂತರ ಅಲ್ಲಿಗೆ ರಾಜೀನಾಮೆಯನ್ನು ಕೊಟ್ಟು ಅಲ್ಲಿನ ಸರ್ಕಾರದ ತಾರತಮ್ಯ ನೀತಿಯನ್ನು ಪ್ರತಿಭಟನೆಯನ್ನು ಮಾಡ್ತಾರೆ. ಅಲ್ಲಿ ಬಾಂಬೆಯಲ್ಲಿ ಅವರು ಏನು ಮಾಡ್ತಾರೆ, ತಾರತಮ್ಯವನ್ನು ಮಾಡ್ತಾ ಇದ್ರು ಅಂತ ಹೇಳಿ ಅದಕ್ಕೆ ಪ್ರತಿಭಟನೆಯನ್ನು ಕೂಡ ಮಾಡ್ತಾರೆ. ನಂತರ ಹೈದರಾಬಾದಿನ ನಿಜಾಮನ ಸರ್ಕಾರದಲ್ಲಿ ಸ್ವಲ್ಪ ಕಾಲ ವಿಶೇಷ ಇಂಜಿನಿಯರ್ ಆಗಿ ಸೇವೆಯನ್ನು ಸಲ್ಲಿಸಿ ನಾಲ್ವಡಿ ಕೃಷ್ಣರಾಜ ಒಡೆಯರು ವಿಶ್ವೇಶ್ವರಯ್ಯನವರ ಕಾರ್ಯದಕ್ಷತೆಯನ್ನು ನೋಡಿಕೊಂಡು ಅವರಿಗೆ 1909ರಲ್ಲಿ ಇವರನ್ನು ಮೈಸೂರಿನ ಚೀಫ್ ಇಂಜಿನಿಯರಿಂಗ್ ಆಗಿ ನೇಮಕವನ್ನು ಕೂಡ ಮಾಡ್ತಾರೆ. ಇದು ಮೈಸೂರಿನ ಸರ್ವಾಂಗೀಣ ಅಭಿವೃದ್ಧಿಗೆ ಕೂಡ ನಾಂದಿಯಾಯಿತು. ಅದಾದ ನಂತರ ವಿಶ್ವೇಶ್ವರಯ್ಯನವರು ಮೈಸೂರಿಗೆ ಅನೇಕ ರೀತಿಯ ಕೊಡುಗೆಗಳನ್ನು ನೀಡುವಂಥದ್ದು. ಅವರನ್ನು ಮೈಸೂರಿನ ಚೀಫ್ ಇಂಜಿನಿಯರ್ ಆಗಿ ಅವರನ್ನು ಸೇರಿಸ್ತಾರೆ. ಅದನಂತರದಲ್ಲಿ ಅವರು ಅನೇಕ ಅಭಿವೃದ್ಧಿಗಳನ್ನು ಮಾಡ್ತಾ ಹೋಗ್ತಾರೆ. ಅವರ ಅಭಿವೃದ್ಧಿಯ ಅನಾವರಣವನ್ನು ನೋಡಿದರೆ ಎಂ. ವಿಶ್ವೇಶ್ವರಯ್ಯನವರ ಈ ಒಂದು ಪದಗ್ರಹಣದಿಂದ, ಅಂದರೆ ಆ ಒಂದು ಚೀಫ್ ಇಂಜಿನಿಯರ್ ಆಗಿ ಕೆಲಸವನ್ನು ಸೇರಿದ ನಂತರ ಮೈಸೂರು ಪ್ರಗತಿಯ ಹೊಸ ಒಂದು ದಿಕ್ಕೇ ಆರಂಭವಾಗ್ತದೆ. ಅಂದರೆ ಮೈಸೂರಿನ ಪಾದಾರ್ಪಣೆಯನ್ನು ಮಾಡ್ತದೆ, ಹೊಸ ಒಂದು ಪ್ರಗತಿಯೇ ಪ್ರಾರಂಭ ಆಗ್ತದೆ. ಇವರ ದೃಷ್ಟಿ ಮತ್ತು ಸೃಷ್ಟಿ ಒಂದು ನೂತನ ಅಧ್ಯಾಯವನ್ನು ತೆರೆಯುತ್ತದೆ. ಆರ್ಥಿಕ ಪ್ರಗತಿ ಮತ್ತು ಸ್ವಾವಲಂಬನೆಯ ಮಹಾಪ್ರವರ್ತಕರಾದ ವಿಶ್ವೇಶ್ವರಯ್ಯ ತಮ್ಮ ಅಭಿವೃದ್ಧಿಯ ತಂತ್ರಗಾರಿಕೆಯನ್ನು ಕಾರ್ಯರೂಪಕ್ಕೆ ಇಳಿಸಿದರು. ಯೋಜನಾಬದ್ಧ ಬೆಳವಣಿಗೆ ಅವರಿಗೆ ಬಹುಪ್ರಿಯವಾದದ್ದು. ವಿಜ್ಞಾನ ಮತ್ತು ತಂತ್ರಜ್ಞಾನಬದ್ಧ ಕೈಗಾರಿಕಾ ಬೆಳವಣಿಗೆ ಅವರ ಆದ್ಯತೆಯಾಗಿತ್ತು. ನೀರಾವರಿ ಆಧಾರಿತ ಕೃಷಿಗೆ ಮಹತ್ವವನ್ನು ನೀಡಿದ್ದ ಇವರು ಅವುಗಳ ಅನುಷ್ಠಾನಕ್ಕೆ ಭಗೀರಥ ಪ್ರಯತ್ನವನ್ನು ಕೂಡ ನಡೆಸ್ತಾರೆ. ನಾಡಿನ ಪ್ರಗತಿಗೆ ಸಂಪನ್ಮೂಲಗಳ ಸದ್ಬಳಕೆಗೆ ಅನುಗುಣವಾಗುವಂತೆ 1911ರಲ್ಲಿ ಆರ್ಥಿಕ ಸಮ್ಮೇಳನವನ್ನು ಆಯೋಜಿಸಿದರು. ಮುಂದೆ ಮೈಸೂರು ಚೇಂಬರ್ ಆಫ್ ಕಾಮರ್ಸ್ ಆಗಿ ಪರಿವರ್ತನೆಗೊಂಡಿತು. ಅದೇ ವರ್ಷದಲ್ಲಿ ಮಹಾರಾಜರ ಮನವೊಲಿಸಿ ಮಹತ್ವದ ಕನ್ನಂಬಾಡಿ ಯೋಜನೆಗೆ ಮುಂದಾದರು. ಕನ್ನಂಬಾಡಿ ಯೋಜನೆಯನ್ನು ಮಾಡಿದಂಥವರು ವಿಶ್ವೇಶ್ವರಯ್ಯನವರು ನಿರಂತರ ಪ್ರಯತ್ನಗಳ ಮೂಲಕ 1931ರಲ್ಲಿ ಕನ್ನಂಬಾಡಿ ಯೋಜನೆ ಸಾಕಾರಗೊಂಡಿತು. ಅವರ ಸಂಸ್ಥಾನದ ದಿವಾನರಾಗಿ ಯಾವ ರೀತಿಯ ಸೇವೆಯನ್ನೆಲ್ಲ ಸಲ್ಲಿಸಿದ್ದಾರೆ ಅಂತ ಕೊಟ್ಟಿದ್ದಾರೆ. ಇದನ್ನೆಲ್ಲ ಕೂಡ ಇಟ್ಕೊಂಡು ನಾವು ಆ ಪ್ರಶ್ನೆಗೆ ಉತ್ತರವನ್ನು ಬರೀಬೇಕು. ವಿಶ್ವೇಶ್ವರಯ್ಯನವರ ಸಾಧನೆ ಏನು, ವಿಶ್ವೇಶ್ವರಯ್ಯನವರ ಸೇವೆ ಏನು ಅಂತ ಕೇಳಿದಾಗ ವಿಶ್ವೇಶ್ವರಯ್ಯನವರ ಬಗ್ಗೆ ಯಾವುದೇ ಪ್ರಶ್ನೆ ಬಂದರೂ ಕೂಡ ನೀವೇನು ಮಾಡಬೇಕು, ಸಂಪೂರ್ಣವಾಗಿ ಅವರು ಜನಿಸಿದಂಥ ಜಾಗ, ಅವರು ಯಾವ ವಿದ್ಯಾಭ್ಯಾಸವನ್ನು ಮಾಡಿದ್ದಾರೆ, ಅವರಿಗೆ ಯಾವ ರೀತಿಯ ಕಷ್ಟದ ಜೀವನ ಇತ್ತು, ಅದಾದ ನಂತರ ಅವರು ಆರಂಭದಲ್ಲಿ ಎಲ್ಲಿಗೆ ಸೇರ್ತಾರೆ, ಏನೆಲ್ಲ ಒಂದು ಯೋಜನೆ, ಹೆಚ್ಚು ಕುಡಿಯುವ ನೀರಿನ ಯೋಜನೆಯನ್ನು ಮಾಡಿರುವಂಥದ್ದು, ನೀರಿನ ಯೋಜನೆ ಬಗ್ಗೆ ಹೆಚ್ಚಿನ ಆಸಕ್ತಿಯನ್ನು ಅವರು ಹೊಂದಿದ್ದರು, ನಂತರ ಮೈಸೂರಿನಲ್ಲಿ ಅವರು ಸೇರಿರುವಂಥದ್ದು, ಅದನ್ನೆಲ್ಲ ಕೂಡ ನೀವು ಪಾಯಿಂಟ್ಸ್ ರೀತಿಯಲ್ಲಾದರೂ ಕೂಡ ಬರಿತಾ ಹೋಗಬೇಕು ಸ್ನೇಹಿತರೆ. 15 ಅಂಕಕ್ಕೆ ಬಂದಾಗ 4ರಿಂದ 5 ಪುಟದಷ್ಟಾದರೂ ಬರಿಬೇಕು, 10 ಅಂಕಕ್ಕೆ ಬಂದಾಗ 3ರಿಂದ 4 ಪುಟದಷ್ಟಾದರೂ ಕೂಡ ನೀವು ಬರಿತಾ ಹೋಗಬೇಕಾಗ್ತದೆ. ಅಭಿವೃದ್ಧಿ ಅನಾವರಣ ಅಂತ ಹೇಳಿದರೆ ಈ ರೀತಿಯ ಒಂದು ಬೇರೆ ಬೇರೆ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮೈಸೂರಿನಲ್ಲಿ ಮಾಡ್ತಾರೆ. ಮೈಸೂರಿನ ಚೀಫ್ ಇಂಜಿನಿಯರ್ ಆಗಿ ಸೇರಿದ ನಂತರ ಕನ್ನಂಬಾಡಿ ಯೋಜನೆಗೆ ಮುಂದಾದರೂ ಕೂಡ ಅವರು ಸರ್ಕಾರವನ್ನು ಮನವೊಲಿಸಿ ಅದು ಕೂಡ ಸಕಾರ ಆಗ್ತದೆ. ಇನ್ನು ಸಂಸ್ಥಾನದ ದಿವಾನರಾಗಿ ಸೇವೆ ಅಂತ ಹೇಳಿದರೆ ಅವರ ಅದ್ಭುತ ಪರಿಕಲ್ಪನೆ, ಕಾರ್ಯಕೌಶಲ್ಯ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದಂತಹ ಮಹಾರಾಜರು 1912ರಲ್ಲಿ ಅವರನ್ನು ರಾಜ್ಯದ ದಿವಾನರಾಗಿ ನೇಮಿಸ್ತಾರೆ. ದಿವಾನರಾಗಿ ನೇಮಿಸುವಂಥದ್ದು ಉತ್ತಮ ಹುದ್ದೆಯಾಗಿತ್ತು ಆಗಿನ ಕಾಲದಲ್ಲಿ ಅದು. ಇದು ಅವರ ಉತ್ಸಾಹ ಮತ್ತು ಕಾರ್ಯದಕ್ಷತೆಯನ್ನು ಮತ್ತಷ್ಟು ಹೆಚ್ಚಿಸುವಂತೆ ಮಾಡ್ತದೆ. ಸಾಕ್ಷರತೆಯ ಪ್ರಮಾಣ ಅವರ ಒಂದು ಸಾಕ್ಷರತೆಯ ಪ್ರಮಾಣ ಏರಿಕೆ ಆಗ್ತದೆ. ನೀರಾವರಿ ಯೋಜನೆ ಅನುಷ್ಠಾನ ಮಾಡ್ತಾರೆ. ಕೈಗಾರಿಕೆ, ಕೃಷಿ ಬೆಳವಣಿಗೆ ಮತ್ತು ಇವುಗಳಿಗೆ ಪೂರಕವಾದ ಆರ್ಥಿಕ ಸಂಪನ್ಮೂಲಗಳ ಕ್ರೋಢೀಕರಣ ಇವರ ಆದ್ಯತೆ ಆಯಿತು. ಯಾವುದನ್ನೆಲ್ಲ ಪಾಯಿಂಟ್ಸ್ ರೀತಿಯಲ್ಲಿ ಹಾಕಿ, ಒಂದು ನೀರಾವರಿ ಯೋಜನೆ ಅನುಷ್ಠಾನ, ಕೈಗಾರಿಕೆಯ ಬೆಳವಣಿಗೆ, ಕೃಷಿ ಬೆಳವಣಿಗೆ, ಅದನ್ನೆಲ್ಲ ಒಂದು ಪಾಯಿಂಟ್ಸ್ ರೀತಿಯಲ್ಲಿ ಹಾಕ್ತಾ ಹೋಗಿ. ಮುಖ್ಯವಾಗಿ ಅದನ್ನು ನೆನ್ಪಿಟ್ಕೊಳ್ಳಿ. ಒಂದು ನೀರಾವರಿ ಯೋಜನೆಯನ್ನು ಅನುಷ್ಠಾನ ಮಾಡಿಸುವಂಥದ್ದು, ಕೃಷಿ ಬೆಳವಣಿಗೆ ಮಾಡುವಂಥದ್ದು, ಕೈಗಾರಿಕಾ ಬೆಳವಣಿಗೆಯನ್ನು ಮಾಡುವಂಥದ್ದು. ಕೈಗಾರಿಕೀಕರಣ ಇಲ್ಲವೇ ನಾಶ ಎಂಬುದು ಇವರ ಕರೆಯಾಗಿತ್ತು. ಅವರ ಒಂದು ಕರೆ, ವಿಶ್ವೇಶ್ವರಯ್ಯನವರ ಕರೆ ಏನಾಗಿತ್ತು? ಕೈಗಾರಿಕೀಕರಣ ಮಾಡಬೇಕು, ಇಲ್ಲದಿದ್ದರೆ ನಾಶ ಆಗುವಂಥದ್ದು. ಇದು ಅವರ ಕರೆಯಾಗಿತ್ತು. ಅವರ ಅನುಷ್ಠಾನಕ್ಕಾಗಿ ಪ್ರಾಮಾಣಿಕ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಇನ್ನಿರುವಂಥ ವಿಚಾರ ನೋಡಿ, ಅವರು ಏನೆಲ್ಲ ಸಾಧನೆಯನ್ನು ಮಾಡ್ತಾರೆ, ಎಷ್ಟೆಲ್ಲ ವಿಷಯಗಳನ್ನು ಮಾಡ್ತಾರೆ ಎನ್ನುವಂಥದ್ದನ್ನು ಹೇಳ್ತಾ ಹೋಗ್ತೇನೆ. ಅದನ್ನು ಪಾಯಿಂಟ್ಸ್ ರೀತಿಯಲ್ಲಿ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರಿತೀರಿ ಅಂತಾದರೆ ಅದನ್ನೇ ನೀವು ಪಾಯಿಂಟ್ಸ್ ಬುಕ್ಕಲ್ಲಿ ಬರ್ಕೊಳ್ಬೋದು, ಇಲ್ಲ ಅಂತಾದರೆ ನೀವು ಹಾಗೇನೆ ಕೂಡ ಓದ್ಕೊಳ್ಬೋದು. ಅಲ್ಲೇ ಒಂದು ಗುರುತನ್ನು ಹಾಕ್ಕೊಳ್ಳಿ, ಈ ರೀತಿಯ ಅಂಡರ್ಲೈನನ್ನು ಹಾಕಿಕೊಂಡು ಓದ್ಕೊಳ್ಳಿ.
ವಿಶ್ವೇಶ್ವರಯ್ಯನವರ ಫಲವಾಗಿ ಮೈಸೂರಿನ ಎಲ್ಲ ಕೈಗಾರಿಕೆಗಳು ಕೂಡ ಸ್ಥಾಪಿತಗೊಂಡಂತಾಯಿತು. ಅದಾದ ನಂತರ ಅವರು ಒಂದು ಘೋಷಣೆಯನ್ನು ಮಾಡ್ತಾರೆ ನೋಡಿ, ಕೈಗಾರಿಕೀಕರಣ ಇಲ್ಲವೇ ನಾಶ. ಆ ಒಂದು ಫಲದ ನಂತರ ಮೈಸೂರು ಎಲ್ಲ ಕೈಗಾರಿಕೆಗಳನ್ನು ಸ್ಥಾಪಿಸಿಕೊಂಡಂತಾಯಿತು. ಆರ್ಥಿಕ ಸ್ವಾವಲಂಬನೆ ಮತ್ತು ಬೆಳವಣಿಗೆಗಾಗಿ ಮೈಸೂರು ಬ್ಯಾಂಕನ್ನು ಸ್ಥಾಪಿಸಿದರು. ಮೊದಲೆಂತ ಸ್ಟಾರ್ಟ್ ಮಾಡಿದರು? ಬ್ಯಾಂಕನ್ನು ಆರಂಭ ಮಾಡ್ತಾರೆ. ರೈತರ ಪರ ಯೋಜನೆಗಳನ್ನು ಜಾರಿಗೊಳಿಸಿದರು. 2, ರೈತರ ಪರ ಯೋಜನೆಗಳನ್ನು ಆರಂಭಿಸಿದರು. 3, ನಾಗೇನಹಳ್ಳಿಯಲ್ಲಿ ಭತ್ತದ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡಿದರು. ನಾಗೇನಹಳ್ಳಿಯಲ್ಲಿ ಭತ್ತದ ಸಂಶೋಧನಾ ಕೇಂದ್ರವನ್ನು ಆರಂಭ ಮಾಡಿದರು. ಚನ್ನಪಟ್ಟಣದಲ್ಲಿ ರೇಷ್ಮೆ ಕೇಂದ್ರವನ್ನು ಆರಂಭ ಮಾಡಿದರು. ಚನ್ನಪಟ್ಟಣದಲ್ಲಿ ರೇಷ್ಮೆ ಕೇಂದ್ರ ಆರಂಭ ಮಾಡಿದರು. ಹೆಸರುಘಟ್ಟದಲ್ಲಿ ಕೃಷಿ ಸಂಶೋಧನೆಯ ಕೇಂದ್ರ, ಒಟ್ಟು 5 ಆಯ್ತು ಈಗ. ಹೆಸರುಘಟ್ಟದಲ್ಲಿ ಕೃಷಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪಿಸಿದರು. ಮೈಸೂರಿನ ಎಲ್ಲ ಕೈಗಾರಿಕೆಗಳು ಆರಂಭಗೊಂಡಿರುವಂಥದ್ದು ಅಂತ ಬರೀರಿ. ನಂತರ ಅವರು ಆರ್ಥಿಕ ಮತ್ತು ಆರ್ಥಿಕ ಸ್ವಾವಲಂಬನೆಯ ಬೆಳವಣಿಗೆಗಾಗಿ ಮೈಸೂರಿನಲ್ಲಿ ಒಂದು ಬ್ಯಾಂಕನ್ನು ಸ್ಥಾಪನೆ ಮಾಡ್ತಾರೆ. ರೈತರ ಪರ ಯೋಜನೆಗಳನ್ನು ಜಾರಿಗೊಳಿಸ್ತಾರೆ. ನಾಗೇನಹಳ್ಳಿಯಲ್ಲಿ ಭತ್ತದ ಸಂಶೋಧನಾ ಕೇಂದ್ರವನ್ನು ಆರಂಭ ಮಾಡ್ತಾರೆ. ಚನ್ನಪಟ್ಟಣದಲ್ಲಿ ರೇಷ್ಮೆ ಕೇಂದ್ರ, ಹೆಸರುಘಟ್ಟದಲ್ಲಿ ಕೃಷಿ ಸಂಶೋಧನಾ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ರಾಜ್ಯದ ವಿವಿಧ ಭಾಗಗಳಲ್ಲಿ ಸುಧಾರಿತ ಕೃಷಿ ಮಹತ್ವ ಸಾರುವ ವಸ್ತು ಪ್ರದರ್ಶನಗಳನ್ನು ಏರ್ಪಾಡ ಮಾಡ್ತಾರೆ. ಇವರ ಅವಧಿಯಲ್ಲಿ ಕಡ್ಡಾಯ ಶಿಕ್ಷಣವನ್ನು ಕೂಡ ಜಾರಿಯಾಗ್ತದೆ. ಸ್ತ್ರೀ ಶಿಕ್ಷಣಕ್ಕೆ ಮಹತ್ವವನ್ನು ಸಿಗ್ತದೆ. ಗ್ರಂಥಾಲಯ ಚಳವಳಿ ಆರಂಭಗೊಳ್ತದೆ. ಸ್ತ್ರೀ ಶಿಕ್ಷಣಕ್ಕೆ ಪೂರಕವಾಗಿ ವಿದ್ಯಾರ್ಥಿ ನಿಲಯಗಳನ್ನು ತೆರೆಯಲಾಗ್ತದೆ. ಮಹಿಳಾ ಶಿಕ್ಷಕಿಯರನ್ನು ಈ ಕಾರ್ಯಕ್ಕೆ ನಿಯೋಜಿಸಲಾಯಿತು. ಗೃಹ ವಿಜ್ಞಾನಕ್ಕೆ ಪ್ರೋತ್ಸಾಹವನ್ನು ನೀಡಲಾಯಿತು. ಮೈಸೂರು ವಿಶ್ವವಿದ್ಯಾನಿಲಯ ಇವರ ಪ್ರಯತ್ನದ ಫಲವಾಗಿ ರೂಪುಗೊಂಡಿತು. ಎಚ್.ವಿ. ನಂಜುಂಡಯ್ಯ ಇದರ ಮೊದಲ ಕುಲಪತಿಗಳಾದರು. ರೈಲ್ವೆ ಸಲಹಾ ಸಮಿತಿಯನ್ನು ರಚಿಸಿ 372 ಮೈಲು ಉದ್ದದ ಹೊಸ ರೈಲು ಮಾರ್ಗವನ್ನು ನಿರ್ಮಿಸಿದರು. ಬ್ರಿಟಿಷರ ಮನವನ್ನು ಒಲಿಸಿ ವಿದೇಶಿ ವ್ಯಾಪಾರಕ್ಕೆ ಅನುಕೂಲವಾಗುವಂತೆ ಭಟ್ಕಳ ಬಂದರನ್ನು ಬದಲಾಯಿಸಿಕೊಳ್ಳಲಾಯಿತು. ತಿಪ್ಪಗೊಂಡನಹಳ್ಳಿಯ ಬಳಿ ಅರ್ಕಾವತಿ ನದಿಗೆ ಅಣೆಕಟ್ಟನ್ನು ನಿರ್ಮಿಸಿ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಸೌಲಭ್ಯಗಳನ್ನು ಕೂಡ ಒದಗಿಸಲಾಯಿತು. ವಿಶ್ವೇಶ್ವರಯ್ಯನವರ ಅವಧಿ ಮೊದಲನೆಯ ಮಹಾಯುದ್ಧದ ಕಾಲ ಆಗಿತ್ತು. ಹೀಗಾಗಿ ಅದು ಆರ್ಥಿಕ ಮುಗ್ಗಟ್ಟಿನ ಕಾಲವಾಗಿತ್ತು. ಆದರೂ ಕೂಡ ಬ್ರಿಟಿಷರ ಒತ್ತಡಕ್ಕೆ ಮಣಿದು 50 ಲಕ್ಷ ರೂಪಾಯಿಗಳನ್ನು ದೇಣಿಗೆಯಾಗಿ ಮತ್ತು 2 ಲಕ್ಷ ರೂಪಾಯಿಗಳನ್ನು ಯುದ್ಧ ನಿಧಿಗೆ ನೀಡಬೇಕಾಗಿ ಬಂದಿತು. ಅಲ್ಲದೆ ಮೈಸೂರಿನ ಸೈನ್ಯ ಮತ್ತು ಆಹಾರ ಸಲಕರಣೆಗಳನ್ನು ಸರಬರಾಜು ಕೂಡ ಮಾಡಬೇಕಾಯಿತು. ಇವೆಲ್ಲದರ ಮಧ್ಯೆ ಅಭಿವೃದ್ಧಿಯ ರಥವನ್ನು ಕೂಡ ಮುಂದೆ ಸಾಗಿಸುವುದು ಒಂದು ಹರಸಾಹಸವಾಗಿತ್ತು. ಧೃತಿಗೆಡದಂತಹ ಸರ್ ಎಂ. ವಿಶ್ವೇಶ್ವರಯ್ಯನವರು ಅಂದು ಅಂದುಕೊಂಡಂತಹ ಯೋಜನೆಗಳನ್ನು ಅನುಷ್ಠಾನಗೊಳಿಸಲು ದೀಕ್ಷೆಯನ್ನು ಕೂಡ ತೊಟ್ಟರು. ಅವರೊಬ್ಬರು ಛಲದಂಕಮಲ್ಲ, ಹಿಡಿದ ಕಾರ್ಯವನ್ನು ಎಡೆಬಿಡದೆ ಮಾಡಿಯೇ ತೀರುವ ಮನೋಭಾವದವರು. 1918ರಲ್ಲಿ ಮೈಸೂರು ಲೋಕಲ್ ಬೋರ್ಡ್ ಅನ್ನು ಮಾಡಿದರು ಮತ್ತು ಗ್ರಾಮ ಪಂಚಾಯಿತಿ ಕಾಯ್ದೆ ಜಾರಿಗೆ ಕೂಡ ತರ್ತಾರೆ. ನ್ಯಾಯ ವಿಧಾಯಕ ಮಂಡಳಿಯ ಸದಸ್ಯರ ಸಂಖ್ಯೆ 18ರಿಂದ 24ಕ್ಕೆ ಏರಿತ್ತು. 1917ರಲ್ಲಿ ಪ್ರಜಾಪ್ರತಿನಿಧಿ ಸಭೆಯ ವಾರ್ಷಿಕ ಅಧಿವೇಶನದ ಜೊತೆಗೆ ಬಜೆಟ್ ಅಧಿವೇಶನವನ್ನು ಕೂಡ ಹೊಂದಿಸಲಾಯಿತು. ದೈನಂದಿನ ವಸ್ತುಗಳ ಬೆಲೆ ಏರಿಕೆ ಆಗ್ರಹಕ್ಕೆ ಕ್ರಮ ಕೈಗೊಳ್ಳಲಾಯಿತು ಮತ್ತು ಪಡಿತರ ಕೇಂದ್ರಗಳನ್ನು ತೆರೆಯಲಾಯಿತು. ಪಡಿತರ ಕೇಂದ್ರ ಆಗಿದ್ದು ಇವರ ಸಮಯದಲ್ಲಿ, ಅಂದರೆ ವಿಶ್ವೇಶ್ವರಯ್ಯನವರು ಈ ರೀತಿಯ ಅನೇಕ ರೀತಿಯ ಕೆಲಸಗಳನ್ನು ತರ್ತಾರೆ. ಮೈಸೂರಿನಲ್ಲಿ ಎಲ್ಲವನ್ನು ಕೂಡ ಮೈಸೂರಿನಲ್ಲಿ ತರ್ತಾರೆ. ಬೇರೆ ಬೇರೆ ರೀತಿಯ ನೀರಾವರಿಗೆ ತುಂಬಾ ವ್ಯವಸ್ಥೆಯನ್ನು ಮಾಡ್ತಾರೆ, ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡ್ತಾರೆ. ಅದಲ್ಲದೆ ಬೇರೆ ಬೇರೆ ರೀತಿಯ ಲೋಕಲ್ ಬೋರ್, ಗ್ರಾಮ ಪಂಚಾಯಿತಿಗಳನ್ನೆಲ್ಲ ಜಾರಿಗೆ ತರ್ತಾರೆ. ನ್ಯಾಯ ವಿಧಾಯಕ ಮಂಡಳಿಯ ಸದಸ್ಯರ ಸಂಖ್ಯೆ 18ರಿಂದ 24ಕ್ಕೆ ಏರಿಸ್ತಾರೆ. ಅಷ್ಟೇ ಅಲ್ಲದೆ ಸ್ತ್ರೀ ಶಿಕ್ಷಣಕ್ಕೆ ಹೆಚ್ಚಿನ ಒಂದು ಸ್ಥಾನವನ್ನು ಕೊಡ್ತಾರೆ. ಸ್ತ್ರೀ ಶಿಕ್ಷಣದ ಜೊತೆಗೆ ಅವರಿಗೆ ಒಂದು ವಿದ್ಯಾರ್ಥಿ ನಿಲಯ ಬೇಕು ಅಂತ ಹೇಳಿ ವಿದ್ಯಾರ್ಥಿ ನಿಲಯಗಳನ್ನು ಮಾಡಿಕೊಡುವಂಥದ್ದುಗಳನ್ನು ಮಾಡ್ತಾರೆ. ಅಷ್ಟೇ ಅಲ್ಲದೆ ಅರ್ಕಾವತಿ ನದಿಗೆ ಅಣೆಕಟ್ಟನ್ನು ಕಟ್ಟಿ ಬೆಂಗಳೂರು ನಗರಕ್ಕೆ ಕುಡಿಯುವ ನೀರಿನ ಸೌಲಭ್ಯ ಒದಗಿಸಬೇಕು ಎನ್ನುವಂಥದ್ದು ಅವರ ಒಂದು ಆಶಯ ಆಗಿತ್ತು. ಅಷ್ಟೇ ಅಲ್ಲದೆ ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾನೆ ಹೋಗುವಂಥದ್ದು. ಆರಂಭದಲ್ಲಿ ಮಾಡುವಂಥದ್ದು ಕೈಗಾರಿಕೆಗಳನ್ನು ಸ್ಥಾಪಿಸಿಕೊಳ್ಳುವಂಥದ್ದು. ಅವರು ಮೈಸೂರು ಬ್ಯಾಂಕನ್ನು ಆರಂಭಿಸುವುದು, ರೈತರ ಪರ ಯೋಜನೆಗಳು, ಕೃಷಿ ಯೋಜನೆಗಳು, ಭತ್ತ ಸಂಶೋಧನೆ ಕೇಂದ್ರಗಳು, ಈ ರೀತಿಯಾಗಿ ಅನೇಕ ರೀತಿಯ ಅಭಿವೃದ್ಧಿ ಕೆಲಸಗಳನ್ನು ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಡ್ತಾ ಹೋಗ್ತಾರೆ. ಇದೆಲ್ಲ ವಿಚಾರವನ್ನು ಕೂಡ ನಾವು 10 ಅಂಕಕ್ಕೂ ಬಂದಾಗ ಕೂಡ ಅದನ್ನೇ ಬರಿತಾ ಹೋದರಾಯಿತು. ಹಾಗೆ 15 ಅಂಕದ ಪ್ರಶ್ನೆಯನ್ನು ಕೊಟ್ಟಾಗ, ಆರಂಭದಲ್ಲಿ 15 ಅಂಕಕ್ಕೆ ಪ್ರಶ್ನೆ ಕೊಟ್ಟಾಗ ಮತ್ತು 10 ಅಂಕದ ಪ್ರಶ್ನೆ ಕೊಟ್ಟಾಗ ನಾವೇನು ಮಾಡಬೇಕು? ಆರಂಭದಲ್ಲಿ ಸ್ವಲ್ಪ ಪರಿಚಯವನ್ನು ಮಾಡಿಕೊಡ್ಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಯಾರು, ಅವರು ಎಲ್ಲಿ ಜನಿಸಿದರು, ಯಾವ ರೀತಿ ವಿದ್ಯಾಭ್ಯಾಸವನ್ನು ಮಾಡಿದರು, ಯಾವ ರೀತಿ ಕಷ್ಟಗಳಿತ್ತು, ನಂತರ ಅವರು ಇಂಜಿನಿಯರ್ ಆಗಿ ಎಲ್ಲಿ ಕೆಲಸಕ್ಕೆ ಸೇರಿಕೊಳ್ತಾರೆ, ಎಷ್ಟು ವರ್ಷದ ಸೇವೆಯ ನಂತರ ಮತ್ತೆ ಕೆಲಸಗಳನ್ನು ಬದಲಾಯಿಸುವಂಥದ್ದು, ಸರ್ಕಾರ ಅವರಿಗೆ ಯಾವ ರೀತಿಯ ಸ್ಥಾನವನ್ನು ನೀಡ್ತದೆ ಎನ್ನುವಂಥದ್ದನ್ನೆಲ್ಲ ಆರಂಭದಲ್ಲಿ ಬರೀಬೇಕು. ಅದಾದ ನಂತರ ಅವರ ಅಭಿವೃದ್ಧಿ ಕೆಲಸಗಳನ್ನು ಬರೆಯುವಂಥದ್ದು. ಸಂಸ್ಥಾನದ ದಿವಾನರಾಗಿ ಸೇವೆಯನ್ನು ಸಲ್ಲಿಸ್ತಾರೆ. ನೀರಾವರಿ ಯೋಜನೆ, ಕೃಷಿ ಯೋಜನೆ, ಕೈಗಾರಿಕಾ ಯೋಜನೆಗಳು ಅವರದ್ದು ಒಂದು ಕರೆಯಾಗಿತ್ತು. ಕೈಗಾರಿಕೀಕರಣ ಇಲ್ಲವೇ ನಾಶ ಎನ್ನುವುದು ಅವರ ಒಂದು ಕರೆಯಾಗಿತ್ತು. ಅದರ ಅನುಷ್ಠಾನಕ್ಕಾಗಿ ಪ್ರಾಮಾಣಿಕವಾಗಿ ಪ್ರಯತ್ನವನ್ನು ಕೂಡ ಮಾಡ್ತಾರೆ. ಅಷ್ಟೇ ಅಲ್ಲದೆ ಅನೇಕ ರೀತಿಯ ಅಭಿವೃದ್ಧಿಯ ಕೆಲಸಗಳನ್ನು ಮಾಡ್ತಾನೆ ಹೋಗ್ತಾರೆ. ಮುಖ್ಯವಾಗಿ ನೀರಾವರಿ ವ್ಯವಸ್ಥೆಯನ್ನು ಮಾಡಿಸಿಕೊಳ್ಳುವಂಥದ್ದು ಇವರ ಒಂದು ನಿಜವಾದ ಒಂದು ಸಾಧನೆ ಅಂತಲೇ ಹೇಳ್ಬೋದು ಸ್ನೇಹಿತರೆ.
ತುಂಬಾ ಮುಖ್ಯವಾಗಿರುವಂಥ ಪ್ರಶ್ನೆ, ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂತಹ ಪ್ರಶ್ನೆ, ಸ್ಕಿಪ್ ಮಾಡಬೇಡಿ. ಹೆಚ್ಚಾಗಿ ಬರುವಂತಹ ಒಂದು ಪ್ರಶ್ನೆ ಸರ್ ಎಂ ವಿಶ್ವೇಶ್ವರಯ್ಯನ ಅವರ ಸೇವೆ ಇರ್ಬೋದು, ಸರ್ ಎಂ ವಿಶ್ವೇಶ್ವರಯ್ಯನವರ ಆಡಳಿತದ ಬಗ್ಗೆ ಆಗಿರ್ಬೋದು, ಅದನ್ನು ಕೇಳಿಯೇ ಕೇಳ್ತಾರೆ. ಕೆಲವೊಮ್ಮೆ 10 ಅಂಕಕ್ಕೆ ಕೇಳಿದರೆ ಮತ್ತೊಮ್ಮೆ 15 ಅಂಕಕ್ಕೂ ಕೂಡ ಕೇಳುವಂತಹ ಪ್ರಶ್ನೆ. ಆದ್ದರಿಂದ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ, ಅದನ್ನು ಓದ್ಕೊಳ್ಳಿ. ಇದರಲ್ಲಿ ಬರುವಂತಹ ಮುಖ್ಯವಾದ ಪ್ರಶ್ನೆಗಳನ್ನು ನಾನು ಈಗಾಗಲೇ ನಿಮಗೆ ತಿಳಿಸಿಕೊಟ್ಟಿದ್ದೆ. ಒಂದೇ ಎಲ್ಲವನ್ನು ಕೂಡ ಮುಖ್ಯವಾದ ಪ್ರಶ್ನೆಗಳು ಯಾವುದಿದೆ, ಪದೇ ಪದೇ ರಿಪೀಟ್ ಆಗಿರುವಂಥ ಪ್ರಶ್ನೆಗಳು ಯಾವುದಿದೆ ಅಂತ ನಿಮಗೆ ನಾನು ತಿಳಿಸಿದ್ದೆ. ಅದನ್ನೆಲ್ಲವನ್ನು ಕೂಡ ಓದ್ಕೊಳ್ಳಿ ಸ್ನೇಹಿತರೆ. ಹಾಗೆಯೇ ಮುಖ್ಯವಾದ ಪ್ರಶ್ನೆಗಳ ಸಂಪೂರ್ಣ ವಿವರಣೆಯನ್ನು ಕೂಡ ನಾನು ಮಾಡಿಕೊಡ್ತೇನೆ ಅಂತ ಹೇಳಿದ್ದೆ. ಅದೇ ರೀತಿ ಇವತ್ತಿನಿಂದ ಕೆಲವೊಂದು ಮುಖ್ಯವಾದ ಪ್ರಶ್ನೆಗಳು, ಪದೇ ಪದೇ ರಿಪೀಟ್ ಆಗಿರುವಂತಹ ಪ್ರಶ್ನೆಗಳು, ಪದೇ ಪದೇ ಕೇಳುವಂತಹ ಪ್ರಶ್ನೆಗಳು, ಬಂದೇ ಬರ್ತದೆ ಎನ್ನುವಂತಹ ಪ್ರಶ್ನೆಗಳಿದೆಯಲ್ಲ, ಅದನ್ನು ನಾವು ಮೊದಲಿಗೆ ಓದ್ಕೊಳ್ಬೇಕು. ಅದರಿಂದ 15 ಅಂಕದ ಪ್ರಶ್ನೆಗಳಿಂದ ನಾನೀಗ ಆರಂಭ ಮಾಡಿದ್ದೇನೆ. ಈಗಾಗಲೇ ನಿಮಗೆ ನಾನು ವಿಜಯನಗರದ ಆಡಳಿತದ ಬಗ್ಗೆ ತಿಳಿಸಿದ್ದೆ. ಅದು ಕೂಡ ವೆರಿ ವೆರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆ. ಆ ರೀತಿಯ ಪ್ರಶ್ನೆಗಳನ್ನು ಸ್ಕಿಪ್ ಮಾಡಬೇಡಿ. 15 ಅಂಕದ ಪ್ರಶ್ನೆಗಳನ್ನು ಓದ್ತಾ ಓದ್ತಾ 10 ಅಂಕದ ಪ್ರಶ್ನೆಗಳನ್ನು ಕೂಡ ಎಲ್ಲವನ್ನು ಕೂಡ ನೋಡ್ತಾ ಹೋಗುವ ಸ್ನೇಹಿತರೆ. ನನ್ನ ವೀಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ನೀವು ಪರೀಕ್ಷೆಗೆ ತಯಾರಿಯನ್ನು ಆರಂಭಿಸಿ. ಯಾರೆಲ್ಲ ಓದಲಿಕ್ಕೆ ಇನ್ನೂ ಆರಂಭ ಮಾಡಲಿಲ್ವೋ ಇವತ್ತಿನಿಂದ ಆದರೂ ಕೂಡ ನಿಮ್ಮ ತಯಾರಿಯನ್ನು ಆರಂಭಿಸಿ ಸ್ನೇಹಿತರೆ. ಸ್ವಲ್ಪ ಸ್ವಲ್ಪ ಆದರೂ ಕೂಡ ಪಾಯಿಂಟ್ಸ್ಗಳನ್ನು ಬರಿತಾ ಹೋಗಿ. ಪರೀಕ್ಷೆಯ ಹಿಂದಿನ ದಿವಸ ಎಲ್ಲವನ್ನು ಕೂಡ ಓದ್ತೇನೆ ಅಂತ ಹೇಳಿದರೆ ನಮಗೆ ಸಮಯ ಸಾಕಾಗುವುದಿಲ್ಲ. ಆದ್ದರಿಂದ ಮುಖ್ಯವಾದ ಪ್ರಶ್ನೆಗಳ ವಿವರಣೆಯನ್ನು ಸ್ವಲ್ಪ ಸ್ವಲ್ಪ ನೋಡ್ಕೊಳ್ಳಿ. ಪಾಯಿಂಟ್ಸ್ಗಳನ್ನಷ್ಟೇ ಸರಿಯಾಗಿ ಕಲ್ತರೆ ಸಾಕು. ಅಷ್ಟು ಬರೆದ್ರೆ ನಮಗೆ ಓದಿದ್ದು ಕೂಡ ನೆನಪಲ್ಲಿ ಉಳಿತದೆ, ಹಾಗೆ ಪರೀಕ್ಷೆಗೆ ಬರೀಲಿಕ್ಕೂ ಕೂಡ ನಮಗೆ ಅನುಕೂಲ ಆಗ್ತದೆ. ಸಮಯಾವಕಾಶ ಇದ್ದಾಗ, ನಿಮಗೆ ಸಮಯ ಇದ್ದಾಗ ನಿಮ್ಮ ಕೆಲಸದ ಜೊತೆ ಜೊತೆಗೆ ಈ ಒಂದು ವಿಡಿಯೋವನ್ನು ಸರಿಯಾಗಿ ಕೇಳ್ಕೊಳ್ಳಿ. ಆವಾಗ ನಿಮಗೆ ಒಂದು ರೀತಿಯ ತಯಾರಿ ಕೂಡ, ಪುನರಾವರ್ತನ ಅಭ್ಯಾಸ ರೀತಿಯಲ್ಲಿ ನಿಮಗೂ ಕೂಡ ಓದಿದ ಹಾಗಾಗ್ತದೆ. ಧನ್ಯವಾದಗಳು.